ಹಿಂಗೆ ನೋಡಕ್ ನಂಗೆ ಆಗ್ತಾನೆ ಇಲ್ಲಪ್ಪ. ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಗೊರಕೆ ಹೊಡೆದಿದ್ದು. ಇವರಿಬ್ರು ಯಾರು ಗೊತ್ತಾ ಗೈಸ್? Dev Etta ready ಆಗ್ತಾ ಇದ್ದಾರೆ, ಹಾಸ್ಪಿಟಲಿಗೆ ಕರ್ಕೊಂಡ್ ಬಂದಿರೋದು ಗೈಸ್.
S, ಥ್ರಿಲ್ ಗೈಸ್ ಇದೆಲ್ಲ.
ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. So guys, ನಾನಿವತ್ತು ಎಲ್ಲಿದ್ದೀನಿ ಅಂದರೆ ಹಾಸ್ಪಿಟಲಲ್ಲಿದ್ದೀನಿ. ಈಗ ಈ ಕಾಲು ಯಾರ್ದಂದ್ರೆ ನನ್ನ ಹಸ್ಬೆಂಡ್ ಕಾಲು. ನೋಡಿ ಗೈಸ್, ಮಲ್ಕೊಂಡ್ಬಿಟ್ಟಿದ್ದಾರೆ. ಜ್ವರ ಏನೂ ಇಲ್ಲ ಗೈಸ್, ಜ್ವರ ಅಂತಲ್ಲ ನಾವು ಹಾಸ್ಪಿಟಲಿಗೆ ಬಂದಿರೋದು. ಸೊ ಗೈಸ್, ಇವತ್ತು ಏನಂದರೆ ನಮ್ಮ ಹಸ್ಬೆಂಡಿಗೆ ಆಪ್ರೇಷನ್ ಮಾಡೋಕ್ಕೆ ನಾನು ಕರ್ಕೊಂಬಂದಿದ್ದೀನಿ. ಆಪ್ರೇಷನ್ ಅಂದರೆ ನೋಸ್ ಆಪ್ರೇಷನ್. ಆ್ಯಕ್ಚುಲಿ ಗೈಸ್, ಅವರಿಗೆ ಸರ್ಜರಿ, ಆಪ್ರೇಷನೇ, ಆಪ್ರೇಷನ್ ಸರ್ಜರಿ ಒಂದೇ.
ಸರ್ಜರಿ ಸರ್ಜರಿ.
ಸೊ ಆ್ಯಕ್ಚುಲಿ ಅವರಿಗೆ ಲೆಫ್ಟ್ ಸೈಡಲ್ಲಿ ಬ್ರೀದಿಂಗ್ ಪ್ರಾಬ್ಲಮ್ ಇದೆ ಗೈಸ್. ಮಸಲ್ ಬಂದು ಹಿಂಗೆ ಕ್ಲೋಸ್ ಆಗಿಬಿಟ್ಟಿದೆ. ಅದು ಬೋನ್ ಪ್ರಾಬ್ಲಮ್ಮು. ಬೋನು ಒಂದು ಸ್ವಲ್ಪ ಕ್ರಾಸ್ ಆಗಿ ಬೆಂಡ್ ಆಗಿದೆ. ಸೊ ಆ ಬೆಂಡ್ ಆಗಿದ ಕಾರಣ ಮಸಲ್ ಗ್ರೋತ್ ಹೆವಿ ಆಗಿ ಮೂಗೊಳಗಡೆ ಒಂದು ಸೈಡು ಬ್ರೀತಿಂಗ್ ಪ್ರಾಬ್ಲಮ್ ಇದೆ, ಸರಿಗೆ ಉಸಿರಾಡೋಕ್ಕಾಗಲ್ಲ. ಅದಕ್ಕೇನೆ ಆಪ್ರೇಷನ್ ಮಾಡೋಣ ಅಂತ ಹಾಸ್ಪಿಟಲಿಗೆ ಕರ್ಕೊಂಬಂದಿರೋದು guys. Actually like two days ಬಿಫೋರೇ ಬಂದು ultrasound, E C G, blood test ಎಲ್ಲ ಮಾಡಿ ಇವಾಗ ಬಾಡಿ ಫಿಟ್ ಆಗಿದೆ. ಆಪ್ರೇಷನ್ಗೆ ಅನಸ್ತಿಷಿಯಾ ಎಲ್ಲ ತೊಗೊಳ್ಳೋಕ್ಕೆ ಬಾಡಿ ಕೆಪಾಸಿಟಿ ಇದೆ. ಸೊ ಅದಕ್ಕೆ ಇವತ್ತು ಬಂದು ಸರ್ಜರಿ ಮಾಡಿಸೋಣ ಅಂತ ಗೈಸ್. ಕಷ್ಟ ಆದ್ರೂ ಪರವಾಗಿಲ್ಲ, ಆದರೆ ಆಪ್ರೇಷನ್ ಮಾಡಿಸ್ಬಿಡೋಣ. ಆದರೆ ಒಂದು ವಾರ ಅವರು ಬಾಯಲ್ಲೇ ಉಸಿರಾಡಬೇಕು ಗೈಸ್, ತುಂಬ ಕಷ್ಟ. ಸೊ ಈ ಒಂದು ವಾರ ಕಷ್ಟನೇ, ಅದಾದಮೇಲೆ ಲೈಫ್ ಲಾಂಗು ಖುಷಿಯಾಗಿರ್ಬೋದಲ್ವಾ? ಅಲ್ವಾ Dev Etta?
ಹೌದು, ಹ್ಯಾಪಿ.
ಹ್ಯಾಪಿನಾ ಸರ್ಜರಿ ಮಾಡಿಸ್ಕೊಳ್ಳೋಕ್ಕೆ?
ನನಗೇನು ಭಯ ಏನೂ ಇಲ್ಲ ಗೈಸ್. ಇವಾಗ ಈಗ ಎಲ್ಲರಿಗೂ ತುಂಬ ಭಯ, ನನಗೆ ಏನು ಭಯ ಇಲ್ಲ.
ಹಾಂ, ವಾ, ಸ್ಟ್ರಾಂಗ್ ಬಾಯ್ ಅಲ್ಲ, ಕಾಂಪ್ಲೇಂಟ್ ಬಾಯ್.
ಎಸ್,
ಸ್ಟ್ರಾಂಗ್ ಬಾಯ್ ಅಲ್ವಾ ನೀವು?
ಹೌದು. ಸೊ ಏನಂದರೆ ನೆನ್ನೆ ಕೀರ್ತನ ಅಮ್ಮ ಕಾಲ್ ಮಾಡಿ, ಭಯ ಏನು ಬೇಡ, ಭಯ ಏನು ಬೇಡ.
ಕಾಂಪ್ಲೇಂಟ್ ಬಾಯ್. ಹಾಂ, ನಾನು ದೇವ್ರನ್ನ ಬೇಡ್ಕೊತೀನಿ.
ನನಗೆ ಏನು ಭಯ ಇಲ್ಲ ಗೈಸ್.
ಓಹೋ, ಆದರೆ ನಮಗೊಂದು ಸ್ವಲ್ಪ ಭಯ ಇರುತ್ತಲ್ಲ ಗೈಸ್, ಸರ್ಜರಿ ಒಂದು ಸ್ವಲ್ಪ ಸಕ್ಸಸ್ಫುಲ್ ಆಗಿ ನಡ ಆಗಬೇಕು. ಪಾಪ ಇಷ್ಟು ವರ್ಷ ಆಪ್ರೇಷನ್ ಇಲ್ದಿರೋ ಫಸ್ಟ್ ಟೈಮ್ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತಿರೋದು, ಅದೆಲ್ಲ ಒಂದು ಸ್ವಲ್ಪ ಭಯ ಇರುತ್ತಲ್ವಾ?
ಹೌದು ಹೌದು ಗೈಸ್, ಇದೆಲ್ಲ ഒരു
ಲೈಫಲ್ಲಿ ಥ್ರಿಲ್ಲಾ?
ಆ ഒരു ಥ್ರಿಲ್ ಗೈಸ್ ಇದೆಲ್ಲ. ನನಗೆ ಏನು ಭಯ ಏನೂ ಇಲ್ಲ.
ಓ
ಈಗ ವಂಡರ್ಲಾ ಆ ഒരു ಥ್ರಿಲ್.
ವಂಡರ್ಲಾ ಗೈಸ್. ಏನ್ ನಾಟಕ ಸುಭಾಗ. ನಿನ್ನೆ ಊಟ ಮಾಡಿದ್ದು ಏನು ನಾಟಕ ಗೈಸ್ ಇವ್ರದ್ದು. ನೆನ್ನೆ ಊಟ ಮಾಡಿದ್ ಸರ್ಜರಿ ಇದೆ ಅಲ್ವಾ ಗೈಸ್, ಸೊ ಸರ್ಜರಿ ಇದೆ ಅಲ್ವಾ ಗೈಸ್, ಅದಕ್ಕೆ ಡಾಕ್ಟರು ಏನು ಕುಡಿಬಾರ್ದು ಏನು ತಿನ್ನಬಾರ್ದು ಅಂತ ಹೇಳಿದ್ದಾರೆ ಬೆಳಿಗ್ಗೆಯಿಂದನೇ. ಸೊ ಇವತ್ತು ಹನ್ನೆರಡುವರೆಗೆ ಸರ್ಜರಿ ಗೈಸ್, ಆಪ್ರೇಷನ್. ಆ್ಯಕ್ಚುಲಿ ನಾನೇ ಫೋರ್ಸ್ ಮಾಡಿದ್ದು ಗೈಸ್. ನಮ್ಮ ದೇವೇಟಾಗಿ ಏನಾರು ಆಯ್ತಂದರೆ ಅದೇ ನಾನು, ಅದು ನಾನೇ ಕಾರಣ. ಒಳ್ಳೇದಾಯ್ತು ಅಂದರೆ ನಾನೇ ಕಾರಣ, ಕೆಟ್ಟದಾದ್ರೂ ನಾನೇ ಕಾರಣ. ಯಾಕಂದರೆ ನಾನೇ ತುಂಬ ಬ್ರೈನ್ ವಾಶ್ ಮಾಡಿ ಆಪ್ರೇಷನ್ ಮಾಡಲೇಬೇಕು ಅಂತ ಹಠ ಮಾಡಿ ನಾನು ಕರ್ಕೊಂಬಂದಿರೋದು ಅಲ್ವಾ ದೇವೇಟ?
ಹೌದು.
ಏನಿದ್ರು ಅದು ನನ್ನ ಜವಾಬ್ದಾರಿ. ಪೇಷಂಟ್ ಮಲಗಿದಾರೋ ಇಲ್ವೋ, ನಮ್ಮಮ್ಮ ಕುಟ್ಟಿ ಕರೆಕ್ಟಾಗಿ ಮಲಗಿಬಿಟ್ಟಿದ್ದಾರೆ. ನಾಲ್ಕು ಗಂಟೆಗೆ ಎದ್ದಿದ್ದು ಪಾಪ, ಅಡುಗೆ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ತಗೊಂಬಂದಿದ್ದೀವಿ. ದೇವೇಟಾಗಿ ಇವತ್ತೇನು ತಿನ್ನಂಗಿಲ್ವಲ್ಲ, ಅಮ್ಮಕುಟ್ಟಿಗೆ ಏನು ಕೇರಿಲ್ಲ, ಮಲಗಿಬಿಟ್ಟಿದ್ದಾರೆ. ನಮ್ಮ ಅಚ್ಚ ನೋಡಿ ಪಾಪ ಕೂತಿದ್ದಾರೆ. ಏನು ಹೇಳಬೇಕು ಆಪ್ರೇಷನ್ ಬಗ್ಗೆ?
ಈ ಸಿರಿಂಜ್ ತುಂಬ ಪೇಯ್ನ್ ಆಯಿತು ಗೈಸ್.
ತುಂಬ ಪೇನ್ ಆಯ್ತಾ? ನೋಡಿ ಗೈಸ್, ಸೂಜಿ ಇಲ್ಲಿವರೆಗೂ ಇದೆ ಗೈಸ್ ಸೂಜಿ. ಇದು ಆಪ್ರೇಷನ್ಗೆ ಮಾ ಆಪ್ರೇಷನ್ ಮಾಡಾಗ ಈ ಸೂಜಿ ಹಾಕೋದಂತೆ. ಇಲ್ಲಿವರೆಗೂ ಐತೆ ನೀಡಲು.
ಹ್ಮ್.
ಕಂಗ್ರ್ಯಾಚುಲೇಷನ್ಸ್. ನರ್ಸ್ ಬಂದು ಗೌನ್ ಇಸ್ಕೊಂಬ ಅಂತ ಕಳ್ಸಿದ್ರು ನೋಡಿ, ಗೌನ್ ಇಸ್ಕೊಂಬರ್ತಾ ಇದ್ದೀನಿ. Just two thirty rupees guys. ದೇವೇಟಾಗಿ operation theatre ಒಳಗಡೆ ಹೋಗಾಗ ಈ ಡ್ರೆಸ್ ಹಾಕೊಂಡು ಹೋಗೋಕ್ಕೆ ಪಾಪ ನನಗೇನೋ ಒಂಥರ ಬೇಜಾರಾಗ್ತಿದೆ ಗೈಸ್. ಗೈಸ್ ದೇವೇಟ ರೆಡಿ ಆಗ್ತಾ ಇದ್ದಾರೆ ಆಪ್ರೇಷನ್ ಥಿಯೇಟರ್ ಒಳಗಡೆ ಹೋಗೋಕ್ಕೆ. ಓ, ನಂಗಂತೂ ತುಂಬ ಬೇಜಾರಾಗ್ತಿದೆ.
ಹಾ,
Bye baby, take care. Guys, ನಾವು ಹೋಟೆಲಿಗೆ ಬಂದಿದ್ದೀವಿ ಊಟ ಮಾಡೋಕ್ಕೆ. ನಾನು ಚಪಾತಿ ಮತ್ತು ಚಪಾತಿ ಮತ್ತು ಚಿಕನು, ಅಮ್ಮುಕುಟ್ಟಿ ಮೀಲ್ಸು, ನಮ್ಮ ಆಂಟಿ ಬಂದು ಮೀಲ್ಸು. ಇವರಿಬ್ರು ಯಾರು ಗೊತ್ತಾ? ಅಮ್ಮುಕುಟ್ಟಿ ಅವರ ಸೆಕೆಂಡ್ ಸಿಸ್ಟರ್, ಮೂರನೇ ಬ್ರದರು. ಸೊ ದೇವೇಟನ ಆಪರೇಷನ್ ಥಿಯೇಟರಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದು ಚೆನ್ನಾಗಿ ತಿಂತಾ ಇದೀವಿ.
ಅಡಿಪೊಳಿ ಭಕ್ಷണം കഴിക്കണം.
ಅಡಿಪೋಲಿ ಭಕ್ಷಣ ತಿಂತಾ ಇದೀವಿ. ತುಂಬಾ ಬೇಜಾರಾಯ್ತು ಗೈಸ್ ದೇವೇಟ ರೂಮ್ ಒಳಗಡೆ ಹೋಗಾಗ, ಆಪರೇಷನ್ ಥಿಯೇಟರ್ ಒಳಗಡೆ ಹೋಗಾಗ. ಅಚ್ಚ ಬಂದು ಅಲ್ಲೇ ಕೂತಿದ್ದಾರೆ. ಲೈಕ್ ಎಮರ್ಜೆನ್ಸಿ ಏನಾದ್ರು ಕರೆದ್ರೆ ಸಡನ್ ಆಗಿ ಹೋಗ್ಬೇಕು ಅಂತ ಅಚ್ಚ ಅಲ್ಲಿದ್ದಾರೆ. ಗೈಸ್, ದೇವೇಟಾಗೆ ಆಪ್ರೇಷನ್ ಮಾಡಿದ್ರಲ್ಲ, ಅನ್ವಾಂಟೆಡ್ ಬೋನ್ಸ್ನ ತೆಗ್ದಿರೋದು ಬಂದು ತೋರಿಸಿದ್ರು ಗೈಸ್. ಗೈಸ್, ದೇವೇಟನ ನೋಡಿದೆ. ದೇವೇಟ ಆಪ್ರೇಷನ್ ಆಯಿತು, ವೆರಿ ಸಕ್ಸಸ್ಫುಲ್ ಆಗಿ ಆಯಿತು. ಇವಾಗ ಆಪ್ರೇಷನ್ ಥಿಯೇಟ್ರಿಂದ ಕರ್ಕೊಂಬಂದ್ರು. ನಂಗೆ ವೀಡಿಯೋ ಎತ್ತಕ್ಕಾಗಿಲ್ಲ, I am so sorry. ನನ್ನ ಕೈ ಕಾಲೆಲ್ಲ ನಡುಗ್ತಾ ಇತ್ತು ದೇವೇಟನ ಸ್ಟ್ರೆಚರಲ್ಲಿ ಕರ್ಕೊಂಬರಾಗ. ಅವ್ರು ಇವಾಗ ಕಾನ್ಷಿಯಸ್ ಆಗಿದ್ದಾರೆ. ನಾನು ನೋಡಿದೆ ಅವ್ರನ್ನ, ನನ್ನ ಕಾಣ್ತಿದ್ಯಾ ಅಂತ ಕೇಳಿದೆ. ಅವರು ಹ್ಞೂ ಕಾಣ್ತಿದ್ಯಾ ಅಂತೆಲ್ಲ ಅನಸ್ತೀಶಿಯಾ ಕೊಟ್ಟಿದ್ರಲ್ಲ, ಇವಾಗ ಇದು ಎಚ್ಚರಿಕೆ ಆಗೈತೆ. ರೂಮಿಗೆ ಕಳ್ಸಲ್ಲ, ಅವ್ರು ವಾರ್ಡಲ್ಲಿ ಇಟ್ಕೊಂಡಿದ್ದಾರೆ ಅವ್ರನ್ನ. ಈ ವಾರ್ಡ್ ಒಳಗಡೆ ಅವ್ರನ್ನ ಜಸ್ಟ್ ಒಂದು I guess like three hour four hour ಒಳಗಡೆ ಇಟ್ಕೊಂಡು ಅದಾದಮೇಲೆ ರೂಮಿಗೆ ಶಿಫ್ಟ್ ಮಾಡ್ತಾರೆ. ಸೊ ಅವ್ರನ್ನ ನೋಡೋಕ್ಕೆ ತುಂಬ ಇಲ್ಲಿ ಫುಲ್ ಮೂಗ್ ಫುಲ್ಲು ಮುಚ್ಚಿಬಿಟ್ಟಿದ್ದಾರೆ ಗೈಸ್. ಇವಾಗ ಬಾಯಲ್ಲಿ ಉಸಿರಾಡ್ಬೇಕು ಅವರು. ಸೊ ನೋಡೋಣ ಗೈಸ್, ಆಚೆ ಬಂದಮೇಲೆ ನಾನು ಅವ್ರನ್ನ ತೋರಿಸ್ತೀನಿ.
ಗೈಸ್, ದೇವೇಟನ ಸ್ಪೆಷಲ್ ವಾರ್ಡಿಂದ ರೂಮಿಗೆ ಶಿಫ್ಟ್ ಮಾಡೋಕ್ಕೆ ಈ ವೀಲ್ ಚೇರ್ ತೊಗೊಂಬಂದಿದ್ರು. ಇವಾಗ ಡೋರ್ ಓಪನ್ ಮಾಡ್ತಾರೆ ನೋಡಿ, ದೇವೇಟ ಹೆಂಗೆ ಮಲಗಿದ್ರು ಅಂತ.
ಗೈಸ್, ಸೊ ಇವಾಗ ದೇವೇಟ ಬಂದು ಸರ್ಜರಿಯಿಂದ ಒಳಗಡೆ ಕರ್ಕೊಂಬಂದ್ನಲ್ಲ ರೂಮಿಗೆ, ಅವಾಗ ಕೇಳಿದೆ ಹಿಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ. He saw death and came back ಅಂತೆ, ಆ ಥರ ಅನಿಸ್ತಿದೆ ಅಂತೆ ದೇವೇಟಗೆ. ಅಲ್ವಾ ದೇವೇಟ, ಹಂಗೆ ಅನಿಸ್ತಿದ್ಯಾ? ಎರಡು ದಿನ ಮಾತಾಡೋಂಗಿಲ್ಲ, ಇವತ್ತು ಮತ್ತು ನಾಳೆ. ಇಲ್ಲ ಟೈಪ್ ಮಾಡಿನೇ ಮೊಬೈಲಲ್ಲಿ ಮೊಬೈಲಲ್ಲಿ ಟೈಪ್ ಮಾಡಿ ನನಗೆ ತೋರಿಸ್ತಾ ಇದ್ದಾರೆ ಈ ಥರ ನಂಗೆ ಆಗ್ತಿದೆ ಅಂತ. ನೋಡಿ, ಆಲ್ರೆಡಿ ಟೈಪ್ ಮಾಡಿದ್ದಾರೆ. ಏನಂತ ಗೊತ್ತಾ? Worst feel ever in my life this surgery. I felt I dead and came back. I saw after death ಅಂತೆ. ಹಿಂಗೆ ಟೈಪ್ ಮಾಡಿ ನನಗೆ ಹೇಳ್ತಾ ಇದ್ದಾರೆ. ತುಂಬ ಬೇಜಾರಾಗ್ತಿದೆ. ನಾನು ಏನಾದ್ರು ಬ್ಯಾಡ್ ಡಿಸಿಷನ್ ತೊಗೊಂಡ ತೊಗೊಂಡ್ವಾ? ಇಲ್ಲ ಅಲ್ಲ? I hope so guys, ಸರಿ ಹೋಗ್ತಾರೆ ಅಂತ ನನಗೆ ಒಂದು ಸ್ವಲ್ಪ ಸ್ಟ್ರಾಂಗ್ ಫೀಲ್ ಇದೆ. ನಾ ಹಿಂಗೆ ನೋಡೋಕೆ ನಂಗೆ ಆಗ್ತಾನೆ ಇಲ್ಲಪ್ಪ. ಕಂಡೀಷನ್ ನಾಳೆ ಕಂಡೀಷನ್ ನೋಡೋಣ ದೇವೇಟ ಹೆಂಗಿರ್ತಾರೆ ಅಂತ. ಗೈಸ್, ಸೊ ಇವತ್ತು ಬಂದು ಸೆಕೆಂಡ್ ಡೇ. ನಮ್ಮ ದೇವೇಟ ನೋಡಿ ಹಿಂಗೆ ಕೂತಿದ್ದಾರೆ. ಆ್ಯಕ್ಚುಲಿ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ ಗೈಸ್. ನಿನ್ನೆ ಬಂದು ಲೈಕ್ ಫುಲ್ ಬೆಡ್ ರಿಡನ್ ಆಗಿಬಿಟ್ಟಿದ್ರು. ಲೈಕ್ ಮಾತಾಡೋಕ್ಕಾಗಲ್ಲ, ಫುಲ್ಲು ಸುಸ್ತು, ಮತ್ತು ಒಂಥರ ಇರಿಟೇಷನು, ಪೇನು ಎಲ್ಲ ಇತ್ತು. ಮಲ್ಗಕ್ಕ ನಿನ್ನೆ ಅಂತೂ ಮಲ್ಗೇ ಇಲ್ಲ ಗೈಸ್.
ಬೆಳಗ್ಗೆವರೆಗೂ ಅವ್ರು ಮಲ್ಗೇ ಇಲ್ಲ. ಆಲ್ಮೋಸ್ಟ್ ಲೈಕ್ ಫೋರ್ ಓ ಕ್ಲಾಕಿಗೆ ನಮ್ಮ ಡಾಕ್ಟ್ರ್, ಆಪ್ರೇಷನ್ ಮಾಡಿರೋ ಡಾಕ್ಟರ್ ವಾಟ್ಸಪ್ ನಂಬರ್ ಇದೆ. ದೇವೇಟಾಗಿ ಇರಿಟೇಷನ್ ತಡ್ಕೊಳಕ್ಕಾಗ್ದಿರೋ ಅವರು ಫೀಲಿಂಗ್ಸ್ ಎಲ್ಲ ಶೇರ್ ಮಾಡ್ಕೊಂಡ್ರು. ಡಾಕ್ಟರ್ ನಂಗೆ ಕಫ ಇದೆ, ನನಗೆ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ, ಬಾಯಿಂದ ಉಸಿರಾಡೋಕ್ಕಾಗ್ತಾಯಿಲ್ಲ, ಹಂಗೆ ಹಿಂಗೆ ಅಂತ. ಅವಾಗ ಡಾಕ್ಟರ್ ಐದು ಗಂಟೆಗೆ ರಿಪ್ಲೈ ಕೊಟ್ಟರು. ಬೆಳಿಗ್ಗೆ ಬೆಳಿಗ್ಗೆ ಬಂದು ಲೈಕ್ ಡಾಕ್ಟರ್ ನರ್ಸಿಗೆ ಹೇಳಿ ಒಂದು ಟ್ಯಾಬ್ಲೆಟು ಮತ್ತು ಗ್ಲೂಕೋಸ್ ಎಲ್ಲ ಹಾಕ್ಸಿ, ಅದಾದಮೇಲೆ ದೇವೇಟ ಒಂದು ಸ್ವಲ್ಪ like almost like three hours two hours ನಿದ್ದೆ ಮಾಡಿದ್ರು ಚೆನ್ನಾಗಿ, ಅಲ್ವಾ ದೇವೇಟ? ಒಂದು ವಾರ ಸ್ಟ್ರಗಲ್ ಇರುತ್ತೆ ಗೈಸ್. ಅದಾದಮೇಲೆ ಲೈಫ್ ಫುಲ್ಲು ಲೈಕ್ ಎರಡು ಮೂಗಿಂದನೂ ಬ್ರೀತ್ ತೊಗೊಬೋದು, I mean ಉಸಿರಾಡ್ಬೋದು, ಎರಡು ಮೂಗಿಂದನೂ ಉಸಿರಾಡ್ಬೋದು. ಸೊ ಒಂದು ಸ್ವಲ್ಪ ದಿನ, ಒಂದು ಸ್ವಲ್ಪ ಒನ್ ವೀಕ್ ಅಷ್ಟೇ. ಹಾಸ್ಪಿಟಲಲ್ಲಿ ಇದ್ದು ನನ್ ನನಗಂತೂ ನಿದ್ದೆನೇ ಇಲ್ಲಪ್ಪ. ನಾನು ಜಸ್ಟ್ ಲೈಕ್ ತ್ರೀ ಅವರ್ಸ್, ನಾನು ಲೈಕ್ ಫೋರ್ ಅವರ್ಸ್ ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ. ಕಂಟ್ರೋಲ್ ಮಾಡೋಕ್ಕಾಗಿಲ್ಲ guys. Like around one thirty ಅನ್ಸುತ್ತೆ, one thirty to four o'clock ಚೆನ್ನಾಗಿ ನಿದ್ದೆ ಮಾಡಿದೆ. ಅದಾದಮೇಲೆ ನರ್ಸ್ ಬರ್ತಾನೇ ಇದ್ರು, ಅವಾಗ ನಿದ್ದೆನೇ ಮಾಡೋಕ್ಕಾಗಿಲ್ಲ. ಇವಾಗ ಅಮ್ಮುಕುಟಿ ಬಂದಿದ್ದಾರೆ ನಮಗೋಸ್ಕರ ಅಡುಗೆ ಮಾಡಿಕೊಂಡು, ದೇವೇಟಾಗೆ ಗಂಜಿ ಮಾಡಿಕೊಂಡು, ನನಗೆ ಓಟ್ಸ್ ಮಾಡಿಕೊಂಡು, ಅಮ್ಮುಕುಟಿಗೆ ಅಡುಗೆ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ಇವಾಗ ಒಂದು ಫಿಶ್ಶು ಆರ್ಡರ್ ಮಾಡಿದ್ದೀವಿ. ಹಾಸ್ಪಿಟಲಲ್ಲಿ ಇರೋಗನ್ನು ತಿನ್ನೋದು ಬಿಡಲ್ಲ ಸಿಸ್ಟರ್ ಅಂತ ಕೇಳ್ತೀರಾ ಗೈಸ್. ನಾನು ಚೆನ್ನಾಗಿ ತಿಂದರೆ ತಾನೇ ನನ್ನ ಗಂಡನ ನಾನು ನೋಡ್ಕೊಳಕ್ಕಾಗೋದು. ಅದಕ್ಕೆ ನಂಗೆ ಏನು ಇಷ್ಟ ಅದು ತಿಂದರೆ ಒಂದು ಸ್ವಲ್ಪ ಎನರ್ಜಿ ಇರುತ್ತೆ, ನನ್ನ ಗಂಡನ ನೋಡ್ಕೊಬೋದು ಅಂತ ಅಲ್ಲೇ ಅಮ್ಮೆ.
ഉം.
ಆಮೇಲೆ ಚ ನಲ್ಲ ಕಲಿಚೆಂಗಿಲ್ ದೇವೇಟ ನಮಕ್ ನೋಡ್ಕೊಂಬತ್ತು ಅಲ್ಲೇ.
അതെ അതെ.
ಅದೇ
അങ്ങനെ എല്ലാരും ആ തീരുമാനത്തിലെത്തിയിരിക്കും അങ്ങനെ.
ಅದೇ ಅಮ್ಮೆ. ಅಮ್ಮುಕುಟಿ ಇಲ್ಲಿ ಬಂದು ಚೆನ್ನಾಗಿ ನಿದ್ದೆ ಮಾಡಿದ್ರು ಒಂದು ಸ್ವಲ್ಪ ಒನ್ ಅವರ್ ಗೊರಕೆ ಹೊಡ್ಕೊಂಡು ಅಂತ.
അച്ഛാ.
ಆನೆ ಅವ್ರಿಗೆ ಗೊತ್ತಿಲ್ಲ ಅವ್ರು ಗೊರಕೆ ಹೊಡೆದಿದ್ದು. ಗೊರಕೆ ಹೊಡೆದು ಚೆನ್ನಾಗಿ ನಿದ್ದೆ ಮಾಡಿದ್ರು ಗೈಸ್. ಅಚ್ಚ ಬಂದರು. ಅಚ್ಚ ದೇವೇಟನ ಇವತ್ತೇ ನೋಡಿದ್ದು, ನೆನ್ನೆನೂ ನೋಡಿಲ್ಲ. ಆ್ಯಕ್ಚುಲಿ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು ಅಚ್ಚ. ಅಚ್ಚ ಇವತ್ತು ಬಂದಿದ ತಕ್ಷಣ ದೇವೇಟನ ನೋಡಿ ಶಾಕ್ ಆಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಗೈಸ್. He started crying. ಸರಿ ಅಚ್ಚ, ಇವಾಗ ಅಚ್ಚ ಅಮ್ಮ ಮನೆಗೆ ಹೋಗ್ತಾ ಇದ್ದಾರೆ. ಇದೊಂದು ಕರೆಕ್ಟಾಗಿ ಹೇಳ್ಬಿಡ್ತಾರೆ ಬಾಯ್ ಅಂತ.
ಸ್ಯಾಡ್, ತುಂಬ ಬೇಜಾರಲ್ಲಿದ್ದಾರೆ. ಸೊ ಗೈಸ್, ನಮ್ಮ ದೇವೇಟ ನೆಕ್ಸ್ಟ್ ವ್ಲಾಗಲ್ಲಿ ಸಂತೋಷಾಗಿ ನಕ್ಕೊಂಡು ಮೂಗೆಲ್ಲ ಸರಿ ಮಾಡಿಕೊಂಡು ವ್ಲಾಗಲ್ಲಿ ಬರ್ತಾರೆ. ಈ ಕೈಯಿಂದ ತೆಗೆದು ಈ ಕೈಗೆ ಇವಾಗ ಚೇಂಜ್ ಮಾಡಿದ್ದಾರೆ. ಅವಾಗಲೇ ಹೇಳಿ ತೋರ್ಸಿದ್ನಲ್ಲ ನಿಮಗೆ, ತುಂಬ ನೋವಾಗ್ತೈತಿ ಈ ಕೈಗೆ, ಅದಕ್ಕೆ ಈ ಕೈ ಶಿಫ್ಟ್ ಮಾಡಿದ್ದಾರೆ. ಮೂಗು ಇವಾಗ ಒಂದು ಸ್ವಲ್ಪ ಬೆಟರ್ ಆಗಿದ್ದಾರಲ್ಲ ದೇವೇಟ, ಬೆಟರ್ ಆಗಿದ್ದೀರಾ ತಾನೆ? ಸ್ವಲ್ಪ ತಲೆಲ್ಲ ನೋವ್ತಿದೆ, ಅಲ್ಲೆಲ್ಲ ನೋವ್ತಿದೆ ಗೈಸ್. ಆ್ಯಕ್ಚುಲಿ ದೇವೇಟಗೆ ಆ್ಯಕ್ಚುಲಿ ಮೂಗು ನರ್ವ್ ಕನೆಕ್ಷನ್ ಎಲ್ಲ ಇರತ್ತಲ್ಲ, ಅದಕ್ಕೆ ಗೈಸ್. ಆದರೆ ನನ್ನ ಹಸ್ಬೆಂಡ್ ನನ್ನ ಕೈಗೆ ಬಂದಾಯ್ತಲ್ಲ, ಅಷ್ಟೇ ಸಾಕಪ್ಪ ನನಗೆ, ಮಿಕ್ಕಿದ್ದು ನಾನು ನೋಡ್ಕೊತೀನಿ ಇವ್ರನ್ನ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನೋಡೋಣ ಗೈಸ್. ನಿಮ್ಗೂ ಯಾರಿಗಾರು ನೋಸ್ ಪ್ರಾಬ್ಲಮ್ ಇದ್ದರೆ ಆಪ್ರೇಷನ್ ಮಾಡ್ಕೊಳ್ಳಿ, ಮಾಡ್ಕೊಂಡಿರ ಇರಬೇಡಿ. ಆ್ಯಕ್ಚುಲಿ ಇದು ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಹಾರ್ಟಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಮೂವತ್ತು ವಯಸ್ಸು ಆದಮೇಲೆ ಅದು ಇನ್ನೂ ಮಾಡಿಸಿಲ್ಲ ಅಂದರೆ ಆಪ್ರೇಷನು ಹಾರ್ಟ್ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನಾವು ಬೇಗ ಮಾಡಿಸಿದ್ದು ದೇವೇಟಾಗೆ. ಇವಾಗ ಹಿಂಗೆ ಅನುಭವಿಸ್ತಾ ಇದ್ದಾರೆ, I mean ತುಂಬ ಪೇಯ್ನ್ ಅನುಭವಿಸ್ತಾ ಇದ್ದಾರೆ. Maybe after one week two week ಆದಮೇಲೆ he'll be free bird. So see you in next vlog guys. ಆ್ಯಕ್ಷನಿಗೆ ಏನು ಕಡಿಮೆ ಇಲ್ಲ ಗೈಸ್. ಬಾಯ್.